ಟೈಮ್ ಬಂದು ಏಳುವರೆ ಆಗಿದೆ. ಇಲ್ಲಿಂದ ಇನ್ನೂ ಮೂವತ್ತೈದು ಕಿಲೋಮೀಟ್ರ್ ಇದೆ ಗುರು. ಟೈಮಿಂಗ್ಸ್ ಮಾಲ್ ಬೇರೆ ಲಿಂಬೆಹಣ್ಣು. ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಹೊಡಿಬೇಕು. ನಾನ್ನೂರೈವತ್ತು ಕಿಲೋಮೀಟ್ರ್ ಇದೆ ಹೈದ್ರಾಬಾದ್ಗೆ. ಡೀಸೆಲ್ಲು ಫುಲ್ ಎಂಡಲ್ಲಿದೆ. ಟೈಮ್ ಸರಿ ಇಲ್ಲ ಅಂತಾರೆ ಹೇಳಲ್ಲ, ಹಂಗಾಗ್ಬಿಟ್ಟೈತೆ ಗುರು. ಕೊಚ್ಚಿಯಿಂದ ಲೋಡು ಇದಕ್ಕೆ ಗುಂಟೂರಿಗೆ ತೊಗೊಂಬಂದಿದ್ದೆ. ಟೈಮಿಂಗ್ಸ್ ಮಾಲ್ ಬೇರೆ, ಪಾರ್ಟಿ ಬೇರೆ ಜೊತೇಲಿ ಬಂದಿದ್ದ. ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಯಪ್ಪ. ಅಣ್ಣ ಮೊಬೈಲ್ ಮಾತ್ರ ದಯವಿಟ್ಟು ಹಿಡಿಬೇಡ ಅಣ್ಣ, ಟೈಮಿಂಗ್ಸ್ ಮಾಲ್ ಐತೆ, ನೀಟಾಗಿ ಗಾಡಿ ಓಡಿಸೋಣ ನೀನು ಮೊಬೈಲೆಲ್ಲ ಬಿಟ್ಟು ಅಂತ. ಸಾರ್ ಈ ಥರ ವೀಡಿಯೋ ಯಪ್ಪ ನೀನು ನೆಕ್ಸ್ಟ್ ವೀಕ್ ಬೇಕಾದ್ರೆ ಇದು ಮಾಡ್ಕೊಳು ಅಂತೆ, ನಮ್ಗೆ ಅರ್ಜೆಂಟ್ ಐತೆ ಹೊಡಿ ಮೊಬೈಲೆಲ್ಲ ಬಿಟ್ಟು ಅಂತ. ಹಾಗಾಗಿ ಅಲ್ಲಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಗುಂಟೂರಲ್ಲಿ ಆಲ್ರೆಡಿ ಬಂದು ಎರಡು ಮೂರು ದಿನ ಆಯಿತು, ಬಾಡಿಗೆ ಯಾವುದೂ ಸಿಗಲಿಲ್ಲ. ಇವತ್ತು ಒಂದು ಲೋಕಲ್ ಒಂದು ನೂರೈವತ್ತು ಕಿಲೋಮೀಟ್ರದ್ದು ಒಂದು ಮನೆ ಶಿಫ್ಟಿಂಗ್ ಬಾಡಿಗೆ ಬಂತು, ಒಂದು ಮೂರುವರೆ ಸಾವಿರದ್ದು. ಅದನ್ನ ಎತ್ಕೊಂಡು ರಾಜಮಂಡ್ರಿ ರಾಜಮಂಡ್ರಿಗೆ ಬಂದು ಅನ್ಲೋಡ್ ಮಾಡಿಕೊಂಡು ಇಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ ಹಾಕಿದ್ದೆ. ಇಲ್ಲೇ ಒಂದು ಹೈದ್ರಾಬಾದ್ಗೆ ಒಂದು ಬಾಡಿಗೆ ಇದೆ ಹೋಗು ಅಂತ ಹೇಳಿದ್ರು. ಲಿಂಬೆ ಎಂಟೂವರೆ ಸಾವಿರ ರೂಪಾಯಿ ಬಾಡಿಗೆ, ಕಮಿಷನ್ ಗಿಮಿಷನ್ ಎಲ್ಲ ಬಿಟ್ಟು ಎಂಟೂವರೆ ಸಿಗುತ್ತೆ. ಇನ್ನೂ ಕರೆಕ್ಟಾಗಿ ಎಷ್ಟಾಯ್ತಪ್ಪ, ಮೂವತ್ತೆರಡು ಕಿಲೋಮೀಟ್ರ್ ಐತೆ. ಟೋಟಲಿ ನಲ್ವತ್ತು ಕಿಲೋಮೀಟ್ರ್ ಇದ್ದಿದ್ದು. ಬನ್ನಿ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗ್ತೀನಿ. ಲೋಡ್ ಮಾಡ್ಕೊಂಡು ಟೈಮಿಂಗ್ಸ್ ಮಾಲು. ಇಲ್ಲಿ ಯಾರು ಜೊತೆಗೆ ಬರಲ್ವಂತೆ, ಆರಾಮಾಗಿ ವೀಡಿಯೋ ಮಾಡ್ಬೋದು. ಹೌದು, ಫುಲ್ಲು ಹಳ್ಳಿ ಗುರು ಇದು. ನೋಡ್ತಾ ಇರ್ಬೋದು ಶೆಡ್ಗಳು ಫುಲ್ಲು ನಿಂಬೆ ಮಾರ್ಕೆಟ್ ಇದೆ ಅನ್ಸುತ್ತೆ, ನಿಂಬೆಕಾಯಿದು. ಯಾವುದೋ ಚಿಕನ್ ಪಾಪ್ಕಾರ್ನ್ ಅಂತ ಗುರು ತಗೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ ರೀ. ನೋಡಿ ನಿಂಬೆಕಾಯಿದು ಇದೇ ಜಾಗ ನೋಡಿ ಹೆಂಗೆ ಸುರಿದಿದ್ದಾರೆ. ನೀವು ಪಾರ್ಟಿಗೆ ಫೋನ್ ಮಾಡ್ತೀನಿ, ಎಷ್ಟನೇ ನಂಬರಿಗೆ ಬರ್ಬೇಕು ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಇದು ಫುಲ್ಲು ದೊಡ್ಡ ಮಾರ್ಕೆಟು ಗುರು ನಿಂಬೆಹಣ್ಣಿಂದು. ನೋಡಿ ಚಿಕನ್ ಪಾಪ್ಕಾರ್ನ್ ಅನ್ನಲ್ಲ, ಸೇಮ್ ಕಬಾಬೇ ಗುರು, ಏನು ಚೇಂಜಸ್ ಇಲ್ಲ. ಇಲ್ಲೂ ಆರಾಮಾಗಿ ಕೊಂಡಿದ್ದೀನಿ ತಿನ್ಕೊಂಡು. ಹನ್ನೊಂದು ಗಂಟೆಗಂತ ನೈಟು ಲೋಡ್ ಆಗೋದು. ಬೆಳಗಿನ ಜಾವ ಆರೂವರೆ ಏಳು ಗಂಟೆ ಒಳಗಡೆ ಹೊಡಿಲಿಲ್ಲ ಅಂದರೆ ಅನ್ಲೋಡು ಮಾಡ್ಕೊಳಲ್ಲ, ದುಡ್ಡು ಕೊಡಲ್ಲ ಅಂತವ್ರೆ. ಹೆಂಗಾರ ಮಾಡಿ ಹೊಡೆದ್ಬಿಡೋಣ, ಇದು ಬಾಡಿಗೆ ಇಲ್ಲ ಗುರು, ಇನ್ನೇನು ಮಾಡ್ತೀಯ. ಹೈದ್ರಾಬಾದಿಂದ ಬೆಂಗಳೂರಿಗೆಲ್ಲ ಲೋಡ್ ಮಾಡೋಣಂತೆ. ಬನ್ನಿ, ಲೋಡ್ ಆದ್ಮೇಲೆ ಸಿಗ್ತೀನಿ ನಿಮಗೆ.
ಗುರು ಈಗ ಟೈಮ್ ಆಗಿದೆ ಹನ್ನೊಂದು ಗಂಟೆ. ನೋಡ್ತಾ ಇರೋ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಹೈಟ್ ಹೊಡೆದಿದ್ದಾರೆ. ಹೈಟ್ ಅಂದರೆ ಏನು ಓವರ್ ಹೈಟ್ ಬರೋಲ್ಲ, ಬಾಡಿಗಿಂತ ಒಂದು ಚೀಲ ಮೇಲೆ ಬರುತ್ತೆ. ಅಲ್ಲಿಂದ ಲೋಡ್ ಮಾಡಿಕೊಂಡು ಸೀದಾ ನ್ಯಾಷನಲ್ ಹೈವೇ ವಿಜಯವಾಡ, ಇಲ್ಲೊಂದು ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಇರ್ಬೋದು. ನೋಡ್ತಾ ಇರ್ಬೋದು, ಟೈಮ್ ಬಂದು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಆಗಿದೆ. ಒಂದು ನಾಲ್ಕು ಸಾವಿರದ ನೂರು ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡಿದ್ದೀನಿ. ಫಾಸ್ಟ್ಯಾಗು ರೀಚಾರ್ಜ್ ಆಯಿತು. ನೇನು ತೆಲಂಗಾಣದೊಂದು ಟಿ ಪಿ ಒಂದು ಬಾರ್ಡ್ರಲ್ಲಿ ತೆಗೆಸ್ಕೊಂಬಿಟ್ರೆ ಮುಗೀತು. ಲೊಕೇಶನ್ ಕೊಡಿ ಅಂದರೆ ಕೊಡ್ತಾಯಿಲ್ಲ. ಅವ್ರು ಅವಾಗಲೇ ಹೇಳಿದ ಲೊಕೇಶನ್ನು ರಾಂಗ್ ಅಂತೆ, ಯಾವುದೋ ಎಲ್ ಬಿ ನಗರ್ ಅಂತೇನೋ ಹೇಳ್ತಾಯಿದ್ರು. ಪಾರ್ಟಿ ನಂಬರ್ ಕೊಟ್ಟಿದ್ದಾರೆ, ಪಾರ್ಟಿ ಫೋನ್ ಎತ್ತುತ್ತಾ ಇಲ್ಲ. ಬನ್ನಿ, ನಮಗೇನಾಗಬೇಕು, ಹೈದ್ರಾಬಾದ್ ಹತ್ತತ್ರ ಹೋಗೋಣ. ಅಷ್ಟೊತ್ತಿಗೆ ಅವರೇ ಮಾರ್ಕೆಟೆಲ್ಲ ಸ್ಟಾರ್ಟ್ ಆಗುತ್ತಲ್ಲ ಮೂರು ಗಂಟೆಗೆ, ಅವರೇ ಫೋನ್ ಮಾಡ್ತಾರೆ. ಅವಾಗ ಹೋದ್ರಾಯಿತು. ಮಿನಿಮಮ್ಮು ಎಪ್ಪತ್ತು ಎಂಬತ್ತರಲ್ಲೇ ಹೋಗ್ಬೇಕು ಗುರು, ಟೈಮಿಂಗ್ಸ್ ಮಾಲೆಲ್ಲ ವಿಧಿ ಇಲ್ಲ. ಇನ್ನೊಂದು ನಿಮಗೆ ಹೇಳೋದೇ ಮರ್ತೆ ಗುರು, ಸಿಕ್ಕಾಪಟ್ಟೆ ಜನ ಮೋಸ ಮಾಡೋರಿದ್ದಾರೆ. ಗಾಡಿಗಳು ಮಾಡೋರು ಮಾತ್ರ ತುಂಬ ಯೋಚನೆ ಮಾಡಿ ಗಾಡಿ ಮಾಡಿ. ಮಾರ್ಕೆಟಲ್ಲಿ ಬಾಡಿಗೆ ಕಡಿಮೆ ಆಗಿಲ್ಲ, ಬಾಡಿಗೆ ರೇಟ್ ಕಡಿಮೆ ಆಗಿಲ್ಲ. ನಾನು ಓಪನಾಗಿ ಹೇಳ್ತಿದ್ದೀನಿ ಕೇಳಿ, ಯಾವುದೇ ಒಂದು ವಸ್ತು ಬೆಲೆ ಕಡಿಮೆ ಆಗಿಲ್ಲ, ಸರಿನಾ? ನಿಮಗೆ ಒರ್ಜಿನಲ್ ರೇಟ್ಗಳು ನಿಮಗೆ ಸಿಗ್ತಾಯಿಲ್ಲ ಗುರು. ಈಗ ಪ್ರೆಸೆಂಟು ಒಂದು ನಿಮ್ಗೊಂದು ಹಂಗೆ ಹೇಳ್ತೀನಿ ಕೇಳಿ, ಎಕ್ಸಾಂಪಲಾಗಿ ವಿಶಾಖಪಟ್ಟಣಮಿಂದ ನಿಮ್ಗೊಂದು ನಾನ್ನೂರು ಐನೂರು ಕಿಲೋಮೀಟ್ರು ಯಾವುದೋ ಒಂದು ಊರು ಉಟ್ಕೊಳ್ಳಿ, ಯಾವುದೋ ಒಂದು ಊರು ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇರೋದು. ಮಾರ್ಕೆಟ್ ವ್ಯಾಲ್ಯೂ ಬಂದುಬಿಟ್ಟು ಐನೂರು ಕಿಲೋಮೀಟ್ರಿಂದ ಆರುನೂರು ಕಿಲೋಮೀಟ್ರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಓಡ್ತಾ ಇದೆ. ಈ ಮಧ್ಯವರ್ತಿಗಳು ಸೇರ್ಕೊಂಬಿಟ್ಟು ಏನು ಮಾಡ್ತವ್ರೆ, ಎಂಟು ಸಾವಿರ ಕಳ್ಸೋದು, ಒಂಬತ್ತು ಸಾವಿರ ಕಳ್ಸೋದು, ಈ ಥರ ಕೆಲಸಗಳು ನಡೀತಾ ಇದೆ, ಸರಿನಾ? ಆಮೇಲೆ ಬೇಜಾರು ಮಾಡ್ಕೋಬೇಡ್ರಿ, ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಮ್ಮ ಡ್ರೈವರ್ಗಳು ನಮ್ಮ ಡ್ರೈವರ್ಗಳು ಇದಕ್ಕೆ ಸಾಥ್ ಕೊಟ್ಕೊಂಡು ಮೊನ್ನೆ ನನಗೇನೆ ಒಂಬತ್ತು ಸಾವಿರ ರೂಪಾಯಿ ಮೋಸ ಮಾಡಿದ್ದಾರೆ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಾಡಿಗೆ ಮಾತಾಡಿ ಆಲ್ರೆಡಿ ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ. ತುಂಬ ಲಾಸ್ ಆಗೋಯ್ತು. ಅದರಲ್ಲೂ ನಾನು ಹೆಂಗೋ ಸ್ವಲ್ಪ ಮೈಲೇಜು ಬರೋಂಗೇನೋ ಸಣ್ಣ ಪುಟ್ಟ ನೋಡಿಕೊಂಡು ಏನೋ ಮಾಡಿಕೊಂಡು ಹೋಗಿದ್ದಕ್ಕೊಂದು ಆರು ಏಳು ಸಾವಿರ ಮಿಕ್ತು. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ಬಿಟ್ಟಿರೋದು. ಈಗಿದೇ ಬಾಡಿಗೆ ನೋಡ್ಗುರು, ಈ ಬಾಡಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ಇದು. ನನಗೆ ಕೊಡ್ತಾ ಇರೋದು ಎಷ್ಟು ಹೇಳಿ? ಎಂಟೂವರೆ ಸಾವಿರ ರೂಪಾಯಿ. ಕಮಿಷನ್ ಎಲ್ಲ ಸೇರಿ ಒಂಬತ್ತು ಸಾವಿರ ರೂಪಾಯಿ. ಕಮಿಷನ್ ಬಿಟ್ಟು ಲೋಡಿಂದು ಅನ್ಲೋಡಿಂಗ್ ಎಲ್ಲ ಬಿಟ್ಟು ಒಂದು ನನಗೆ ಎಂಟು ಸಾವಿರ ರೂಪಾಯಿ ಇದಾಗುತ್ತೆ. ವಿಧಿ ಇಲ್ಲ, ನಾನೀಗ ಹೋಗಲ್ವಾ? ನೀನಲ್ಲ ನಿನ್ನೊಬ್ಬ ಹೆಂಗಂತನ್ ಗೊತ್ತಾ ಗುರು ಡೈಲಾಗು, ನಿನ್ನಂತ ಸಾವಿರ ಜನ ನನ್ನ ಕ ತಲೆ ಕೂದಲೈತೆ ನೋಡು, ನನ್ನ ತಲೆ ಕೂದಲು ಎಷ್ಟಿತ್ತೋ ಅಷ್ಟು ಗಾಡಿಗಳಿದ್ದಾವೆ. ನೀನು ಹೋಗ್ತೀಯಾ ಹೋಗು, ಕೊಡೋದಿಷ್ಟು ಏನೋ ಹೋಗ್ಲಿ ಅಂತ ಐನೂರು ರೂಪಾಯಿ ಜಾಸ್ತಿ ಮಾಡ್ತೀನಿ, ಹೋಗ್ತೀಯಾ ಹೋಗು, ಇಲ್ವಾ ಬೇಡ, ನಿನ್ನಂತೊಂದು ಸಾವಿರ ಜನ. ಕಾಯ್ತೀಯಾ ಕಾಯಿ, ಇಲ್ವಾ ಹೋಗು, ನಿನ್ನಂತೊಂದು ಸಾವಿರ ಜನ. ಈ ಥರ ಆಗ್ಬಿಟ್ಟಿದೆ. ಆಮೇಲೆ ಇನ್ನು ಕೆಲವು ಡ್ರೈವರ್ಗಳು ಬಾಡಿಗೆ ಹೆಂಗೆ ಹಾಳು ಮಾಡಿದ್ದಾರೆ ಅಂದರೆ, ಅಣ್ಣ ಬೆಂಗಳೂರಿಂದ ವಿಶಾಖಪಟ್ಟಣಂ ಬಂದಿದ್ದೀನಣ್ಣ, ಒಂದು ಎರಡು ದಿನ ಆಯ್ತಣ್ಣ, ರಿಟರ್ನ್ ಬಾಡಿಗೆ ಯಾವ್ದಾರು ಇದ್ದರೆ ಕೊಡೋಣ ಅಂತ ಕೇಳ್ತಾರೆ ಗ್ರೂಪ್ಗಳಲ್ಲಿ, ಈ ಟ್ರಾನ್ಸ್ಪೋರ್ಟ್ಗಳಲ್ಲಿ ಎಲ್ಲ ಕಡೆ ಅವರೇನೇ ಹೇಳೋದು. ಅವನಿನ್ನೂ ಕೇಳೇ ಇರಲ್ಲ ರಿಟರ್ನ್ ಗಾಡಿನ ಏನು ಅಂತ, ಇವನೇ ಹೇಳ್ಬಿಡೋದು. ಅವ್ರು ಏನು ಮಾಡ್ತಾರೆ, ಅವ್ನ ವೀಕ್ನೆಸ್ನ ಇಟ್ಕೊತಾರೆ. ಓ ರಿಟರ್ನ್ ಗಾಡಿ ಇವ್ನಿಗೆ ದರ್ದೈತೆ, ಐದು ಸಾವಿರ ಕೊಟ್ಟರು ಹೋಗ್ತಾನೆ, ಎಂಟು ಸಾವಿರ ಕೊಟ್ಟರು ಹೋಗ್ತಾನೆ ಅಂತ ಅವನಿಗೆ ಗೊತ್ತಾಗ್ಬಿಡುತ್ತೆ. ಅವಾಗ ಅವನೇನಂತಾನೆ, ಏ ಇಷ್ಟು ಕೊಡ್ತೇವೆ, ಹಾಂ ಹಾಂ ಆಯ್ತಣ್ಣ ಆಯ್ತಣ್ಣ, ಮುಗೀತು. ಅವನೊಬ್ಬ ಹೋದ ನೋಡಂಗೆ ಮಾಡಿ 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 ಮಾರ್ಕೆಟ್ ಎಲ್ಲಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ ಅಂದರೆ ನಿಜವಲ್ಲೂ ಅಣ್ಣ ಒಂದು ಸಾವಿರ ರೂಪಾಯಿ ಮಿಕ್ಲಿ ಅಣ್ಣ ಹೋಗ್ಬಿಡ್ತೀನಿ. ಆರುನೂರು ಕಿಲೋಮೀಟ್ರಿಗೆ ಎಂಟು ಸಾವಿರ ರೂಪಾಯಿ ಹೋಗೋರು ಇದ್ದಾರೆ ಗುರು ಪ್ರೆಸೆಂಟು, ನೋಡಿದ್ದೀನಿ ನಾನು. ಏಳು ಸಾವಿರ ರೂಪಾಯಿ ಖರ್ಚೇ ಬರ್ತೈತೆ ನಿಮಗೆ. ಆರು ಸಾವಿರ ರೂಪಾಯಿ ಒಂದು ಫುಲ್ ಒಂದು ಫುಲ್ ಟ್ಯಾಂಕ್ ಡೀಸೆಲ್ಲು, ನಿಮಗೆ ಟೋಲ್ ಒಂದು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ ಖರ್ಚಾಗೋಯ್ತು. ಒಂದು ಸಾವಿರ ರೂಪಾಯಿ ಮಿಕ್ಲಿ ಬಿಡೋಣ ಅಂತಾನೆ. ಇಲ್ಲಿ ನಿಂತ್ಕೊಂಡು ಏನಣ್ಣ ಮಾಡೋಣ, ಡೈಲಿ ಊಟಕ್ಕೆ ಅದು ಇದು ಅಂತ ಖರ್ಚು ಅಲ್ಲೇ ಹೋಗ್ಬಿಡುತ್ತಣ್ಣ ಅಂತಾರೆ. ನಾವು ಎಷ್ಟೋ ಜನಕ್ಕೆ ಬುದ್ಧಿ ಹೇಳೋಕೆ ಹೋದು ಕೇಳಲ್ಲ. ಮಾರ್ಕೆಟ್ ಎಲ್ಲ ಬೀಳಿಸ್ಬಿಟ್ರು, ಆಗಲ್ಲ ಅಂದರೆ ಮನೆಗೆ ಹೊರ್ಟೋಗ್ಬಿಡ್ರಿ ಗಾಡಿಗಳು ಮಾರ್ಕೊಂಡು, ಸುಮ್ಮನೆ ಏನಕ್ಕೆ ಇದ್ದವ್ರ ಜೀವನನೂ ಹಾಳು ಮಾಡ್ತೀರಾ ಅಂದರೆ ನೋಡಿ ಹಿಂಗೆ ಮಾರ್ಕ್ ಕೂರಿಸಿದ್ದಾರೆ. ಈಗ ಕೇರಳದಲ್ಲಿ ರೀಸೆಂಟಾಗಿ ನಿನ್ನೆ ಮೊನ್ನೆ ಎಲ್ಲ ತುಂಬ ಸ್ಟ್ರೈಕು ಮೀಟಿಂಗ್ಗಳು ನಡೆದು ಒಂದು ಅನೌನ್ಸ್ ಮಾಡಿದ್ದಾರೆ. ಅದು ನಿಮ್ಗೆ ಗೊತ್ತಿಲ್ದಿರ್ಬೋದು, ಕೆಲವ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ದವ್ರು ತಿಳ್ಕೊಳ್ಳಿ.
ಏನಪ್ಪ ಅಂದರೆ ರೂಲ್ಸು, ಯಾವುದೇ ಒಂದು ಕೇರಳದಿಂದ ಬಾಡಿಗೆ ಹೊರ್ಗಡೆ ತಗೊಂಡೋಗೋದಿರಲಿ, ಇಲ್ಲ ಒಳಗಡೆ ತಗೊಂಬರೋದಿರಲಿ, ಅಂದರೆ ಬೆಂಗಳೂರಿಂದ ಕೇರಳ ಹೋಗೋದಿರಲಿ, ಇಲ್ಲ ಕೇರಳದಿಂದ ಬೆಂಗಳೂರು ಬರೋದಿರಲಿ, ಅಂದರೆ ಯಾವುದೇ ಊರೊಂದಾಗಲಿ, ನಾನು ಎಕ್ಸಾಂಪಲಾಗಿ ಹೇಳ್ತಾ ಇರೋದು, ಯಾವುದೇ ಒಂದು ಗಾಡಿ ಬಾಡಿಗೆ ಕಡಿಮೆಗೆ ಮಾತಾಡ್ಕೊಂಡು ಹೋಗಂಗಿಲ್ಲ. ಕಡಿಮೆ ಮಾತಾಡ್ಕೊಂಡು ಹೋದರೆ ಅಂಥ ಗಾಡಿನ ಹಿಡ್ದು ಆ ಗಾಡಿ ಮಾಲ್ನ ಇನ್ನೊಂದು ಗಾಡಿಗೆ ಶಿಫ್ಟ್ ಮಾಡಿಸಿ ಅವ್ನು ಹಾಕಿಸ್ಕೊಂಡಿರೋ ದುಡ್ಡನ್ನ ಅವ್ರು ಹಾಕಿಸ್ಕೊಂಡು ಆ ಟ್ರಾನ್ಸ್ಪೋರ್ಟ್ ಯಾವ ಟ್ರಾನ್ಸ್ಪೋರ್ಟ್ ಅಂತ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಆ ಟ್ರಾನ್ಸ್ಪೋರ್ಟ್ಗೆ ನುಗ್ಗಿ ಅಲ್ಲೂ ದುಡ್ಡು ಸಂಪೂರ್ಣವಾಗಿ, ಈಗ ಎಕ್ಸಾಂಪಲು ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಾಡಿಗೆ ನಿನಗೆ ಹತ್ತೊಂಬತ್ತು ಸಾವಿರ ಕಳಿಸ್ತಾನೆ ಅಂತ ಅಂದ್ಕೊಳ್ಳಿ. ಹಂಗೆ ಮಾಡಿ ಸಿಗಾಕೊಂಡ ಅಂದರೆ ನಿನಗೂ ದಂಡ ಹಾಕ್ತಾರೆ ಡ್ರೈವರ್ಗೆ, ಕಡಿಮೆಗೆ ಯಾಕೆ ಹೋದೆ ಅಂತ ಒಂದು. ಎರಡನೇದು, ಕಡಿಮೆ ಯಾಕೆ ಕೊಟ್ಟೆ ಅಂತ ಟ್ರಾನ್ಸ್ಪೋರ್ಟ್ ಅವನಿಗೂ ದಂಡ ಹಾಕ್ತಾರೆ. ನಿನ್ನ ಹತ್ರ ಬಾಡಿಗೆನೂ ಕಿತ್ಕೊಂಡು ಅದೇ ಬಾಡಿಗೆ ಅವರು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಸ್ಕೊಂಡು ಅವರೇ ಹೋಗಿ ಅನ್ಲೋಡ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಕೇರಳದಲ್ಲಿ ಇನ್ನೊಂದು ರೂಲ್ಸ್ ಏನು ಗೊತ್ತಾ, ಮಾಲಿ ಅವ್ರದ್ದು ಒಂದು ಗ್ರೂಪ್ ಇದೆ, ಯಾವನ್ ಯಾವನೋ ಹೋಗಿ ಅನ್ಲೋಡ್ ಮಾಡೋಂಗಿಲ್ಲ ಕೇರಳದಲ್ಲಿ. ಅಲ್ಲಿ ಎಲ್ಲ ಚೆಕ್ ಮಾಡೋರು ಇದ್ದಾರೆ. ನೀನೇ ಇಳಿಸ್ದೆ ಅಂದ್ಕೊಳ್ಳಿ ಎಕ್ಸಾಂಪಲು, ನೀವು ನೀವೇ ಇಳಿಸ್ಕೊಂಡು ಅನ್ಲೋಡ್ ಮಾಡ್ಕೊಂಬಿಟ್ಟು ಅವ್ರು ನೋಡಿದ್ರೆ ನೀವು ದುಡ್ಡು ಕೊಡ್ಬೇಕು ಅವರಿಗೆ. ನೀವು ಅನ್ಲೋಡ್ ಮಾಡಿರ್ತೀರ, ಅವ್ರೇನೂ ಮಾಡಿರಲ್ಲ. ಅಲ್ಲಿ ಕಾರ್ಮಿಕರ ಯೂನಿಯ ಯೋ ಅದೇನೋ ಯೂನಿಕ್ ಏನೋ ಇದೆ, ಯೂನಿಯನ್ ಸೆಂಟರು ಏನೋ ಇದೆ ಗುರು. ಸರಿ, ನಾನು ಯಾಕಂದರೆ ನಾನು ಮೊನ್ನೆ ಕೇರಳಕ್ಕೆ ಹೋದಾಗಲೆಲ್ಲ ಅವೆಲ್ಲ ನೋಡಿಕೊಂಡು ಅವ್ರದ್ದು ಕೆಲವೊಂದು ವೀಡಿಯೋಗಳು ಇದೆ, ಹಾಕಿ ಅಂದರೆ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಸರಿನಾ? ಕೇರಳದಲ್ಲಿ ಸರಿಯಾಗಿ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಜನ ಸೀರಿಯಸ್ಸಾಗಿ ತೊಗೊತಾರೋ ಇಲ್ಲ ಗೊತ್ತಿಲ್ಲ. ರೋಡಲ್ಲಿ ಆಲ್ರೆಡಿ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಮ್ಮದೊಂದು ಗಾಡಿ ಆಲ್ರೆಡಿ ಕೇರಳದಲ್ಲಿ ಹೋಗಿದೆ, ಒಂದು ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ಗೆ ಹೋಗಿದ್ದಾರೆ, ಮತ್ತೆ ಅದೇ ಥರ ಕಿತ್ತೋಗಿರೋ ಬಾಡಿಗೆಗಳು ಕೊಡ್ತಾರಂತ ಅದಕ್ಕೆ ಅವರು ಹಾಕಲ್ಲ ಅಂದ್ಬಿಟ್ಟು ಬೇರೆ ಟ್ರಾನ್ಸ್ಪೋರ್ಟಿಗೆ ಹೋಗಿದ್ದಾರಂತೆ. ನೋಡಿ ಹಿಂಗೆ ಆಗ್ತಾಯಿದೆ, ತುಂಬ ಕಷ್ಟ ಇದೆ ಗುರು. ನನಗೇನು ಆಸೆ ಇತ್ತು, ಫೋರ್ಟೀನ್ ಫೀಟ್ ಒಂದು, ಟ್ವೆಂಟಿ ಟೂ ಫೀಟ್ ಒಂದು, ಮೂರ್ನಾಲ್ಕು ಗಾಡಿ ಮಾಡೋಣ ಅಂತ ಬಿಡಲ್ಲ. ನನಗೆ ಐಡಿಯಾ ಇದೆ, ಸ್ವಲ್ಪ ಕಾಂಟ್ಯಾಕ್ಟ್ಗಳಿದೆ, ನಮ್ಮವೇನೋ ಪರ್ಸ್ನಲ್ ಬಾಡಿಗೆಗಳಿದ್ದಾವೆ, ಹೊಡ್ಕೊತೀವಿ, ಗಾಡಿಗಳು ಹಾಕ್ತೀನಿ, ಬಿಡಲ್ಲ. ಹಾಕೋರಿಗೆ ಏನು ತೊಂದರೆ ಆಗ್ತಿದೆ ಗೊತ್ತಾ ಗುರು? ನೀನು ನಂಬಲ್ಲ, ವಿಶಾಖಪಟ್ಟಣಂ ಟು ಬೆಂಗಳೂರು ಇಲ್ಲ ಮಂಗಳೂರು ಇಲ್ಲ ಶಿವಮೊಗ್ಗ ಎಷ್ಟಿರ್ಬೋದು ಬಾಡಿಗೆ? ಅಲ್ಲ, ಐಚರು ತ್ರೀ ಝೀರೋ ಒನ್ ನೈನು ಅಂದರೆ ಹನ್ನೆರಡುವರೆ ಟನ್ ಪಾಸಿಂಗ್ ಗಾಡಿ. ಹನ್ನೆರಡುವರೆ ಟನ್ ಪಾಸಿಂಗ್ ಗಾಡಿಗೆ ಬಾಡಿಗೆ ಎಷ್ಟು?
ಮೂವತ್ತು ಮೂರು ಸಾವಿರ ರೂಪಾಯಿ ಬಾಡಿಗೆ, ಸರಿನಾ? ನೀವು ನಂಬಲ್ಲ ಗುರು, ಅವರು ಅವ್ರ ವೀಡಿಯೋಗಳಲ್ಲಿ ಕರೆಕ್ಟಾಗಿ ಹೇಳ್ತಾರೋ ಇಲ್ವೋ ನಾನು ಹೇಳ್ತೀನಿ ಕೇಳಿ. ನಿನಗೆ ವಿಶಾಖಪಟ್ಟಣಂ ಟು ಎಕ್ಸಾಂಪಲು ನೀನು ಮಂಗಳೂರು, ಶಿವಮೊಗ್ಗ ಎಲ್ಲೇ ಹೋಗ್ತೀನಂದರು ಐದರಿಂದ ಆರು ಸಾವಿರ ರೂಪಾಯಿ ಮೇಲೆ ಟೋಲ್ಗೆ ಬೇಕು. ಒಂದು ಟೋಲಲ್ಲಿ ಡಬಲ್ ಇದು ಟೋಲ್ ಕಟ್ಟಾಗುತ್ತೆ ದೊಡ್ಡ ಗಾಡಿಗಳಲ್ಲಿ. ಅಂದರೆ ಡಬಲ್ ಕ್ಯಾಬಿನ್ ಇರುತ್ತೆ ನೋಡಿ, ಸ್ಲೀಪರ್ ಕ್ಯಾಬಿನ್ನು, ಅದಕ್ಕೆ ಡಬಲ್ ಟೋಲ್ ಕಟ್ಟಾಗುತ್ತೆ. ವಿತ್ತು ಟನ್ನೇಜ್ ಜಾಸ್ತಿ ಹಾಕಿದ್ರೆ ಅದಕ್ಕೂ ಮಿನಿಮಮ್ ಹೆಂಗೆ ಅಂದ್ರೂ ಬೆಂಗಳೂರಿಗೆ ಹೋಗೋಕ್ಕೆ ಐದು ಸಾವಿರ ರೂಪಾಯಿ ಬೇಕು ಗುರು. ಮಂಗಳೂರು ಶಿವಮೊಗ್ಗ ಕಡೆ ಹೋಗ್ತೀನಿ ಅಂದರೆ ಮುಗೀತು ಬಿಡಿ, ಏಳು ಸಾವಿರ ಎಂಟು ಸಾವಿರ ರೂಪಾಯಿ ಹತ್ತತ್ರ ಬೇಕು ಅವರಿಗೆ. ಅಂದರೆ ಟೋಲ್ ಜಾಸ್ತಿ ಇರೋ ರೋಡ್ಗಳಲ್ಲಿ ಭಯಂಕರ ಖರ್ಚು ಬರ್ತೈತೆ. ಡೀಸೆಲ್ಲು ಅವೆಲ್ಲ ಖರ್ಚು. ಅವರು ಅಲ್ಲ ಒಂದು ಮೂರ್ನಾಲ್ಕು ಜನ ಡ್ರೈವರ್ಗಳಿದ್ರು, ಪರಿಚಯ ಮಾಡ್ಕೊಂಡೆ ಕನ್ನಡದವ್ರನ್ನ. ಅವ್ರಿಗೆ ಹೇಳ್ತಿದ್ದಿದ್ದು ಬಾಡಿಗೆಗಳು ನೋಡ್ಗುರು, ಇಷ್ಟು ಬಾಡಿಗೆ ಈ ಥರ ಹೇಳ್ತವ್ರೆ, ಖರ್ಚು ಇಷ್ಟು ಬರುತ್ತೆ, ಟೋಲ್ದು ಇಷ್ಟು ಬರುತ್ತೆ, ಹಾಂ ಅದ್ರಲ್ಲಿ ಪಾಸಿಂಗು ಅಂದ್ಬಿಟ್ಟು ಎಲ್ಲ ಕೊಟ್ಕೊಂಡು ಹೋಗ್ಬೇಕು. ಕರೆಕ್ಟಾಗಿ ಮೂರು ಸಾವಿರ ರೂಪಾಯಿ ಮಿಕ್ಕುತ್ತೆ. ಎಷ್ಟು ಸಾವಿರದ ನಾನ್ನೂರು ಸಾವಿರದ ಐನೂರು ಕಿಲೋಮೀಟ್ರ್ ಹೋದರೆ ಮೂರು ಸಾವಿರ ರೂಪಾಯಿ ದುಡ್ಡು ಮಿಕ್ಕುತ್ತೆ ಅವ್ರು ಕೊಡೋ ಬಾಡಿಗೆ. ಹಿಂಗೆ ಕೊಟ್ಟಾಗ ಅವನು ಅಷ್ಟು ದೊಡ್ಡ ಗಾಡಿ ಇಟ್ಕೊಂಡು ಹೋಗ್ಬೇಕಾದ್ರೆ ಒಂದು ಟೈರ್ ಪಂಚರ್ ಆಯಿತು, ಇಲ್ಲ ಟೈರ್ ಒಡೆದೋಯ್ತು, ಇಲ್ಲ ಮತ್ತೊಂದು ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಮಿನಿಮಮ್ ಅಂದರು ಏನಿಲ್ಲ ಅಂದರೂ ಒಂದು ಟೈರ್ ಒಡೆದೋಯ್ತು, ಒಂದೇನೇ ಇದಾಯಿತು ಅಂದರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂದುಬಿಡ್ತೈತೆ ಸಿಂಗಲ್ ಟೈರು. ಐವತ್ತು ಸಾವಿರ ರೂಪಾಯಿ ಬೇಕು ಎರಡು ಟೈರ್ ತೊಗೊಳಕ್ಕೆ. ಹಾಂ, ವಿತ್ತು ಟೈ ಇಬ್ಬರು ಇರ್ತಾರೆ ದೊಡ್ಡ ಗಾಡಿ ಇಲ್ಲಾಂದರೆ ಇಬ್ಬರು ಮೂರು ಜನ ಇರ್ತಾರೆ ಕ್ಲೀನರ್ ಅವ್ರು ಇವರು. ಅವ್ರ ಊಟದ್ದೇನು ಹೆವಿ ಖರ್ಚುಗಳಿರ್ತಾವೆ ಗುರು. ಹಂಗಾಗಿ ಎಲ್ಲ ಡ್ರೈವರ್ಗಳು ಏನು ಮಾಡ್ತಿದ್ದಾರೆ, ಗಾಡಿ ಆಸೆಯಿಂದ ಮಾಡ್ತವ್ರೆ, ಸರಿಯಾಗಿ ಬಾಡಿಗೆಗಳು ಸಿಗ್ತಾಯಿಲ್ಲ. ಬಾಡಿಗೆಗಳು ಸಿಕ್ಕಿದ್ರು ಭಯಂಕರ ಮೋಸ, ಲಾಸ್ ಬಾಡಿಗೆಗಳು ಕೊಡ್ತಿದ್ದಾರೆ. ಹಂಗಾಗಿ ಎಷ್ಟಕ್ಕೆ ಹೋಗುತ್ತೋ ಅಷ್ಟಕ್ಕೆ ಮಾರ್ಕೊಂಡು ಕಂಪ್ನಿಗಳಿಗೆ ಹೋಗಿ ಜೀವನ ಮಾಡ್ತಿದ್ದಾರೆ ಡ್ರೈವರ್ಗಳು. ಇಷ್ಟು ಹಿಂಗೆ ಮುಂದುವರಿತು ಅಂದರೆ ಹೇಳ್ತಾ ಇದ್ದೀನಿ ಕೇಳಿ, ಬದುಕೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಹೊಸ್ದಾಗೆಲ್ಲ ಯಾರೆಲ್ಲ ಗಾಡಿ ಮಾಡಬೇಕು ಅಂತಿದ್ದೀರೋ ಇಲ್ಲ ಮಾಡಿದ್ದೀರೋ ನಿಮಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ತುಂಬ ಕಷ್ಟ ಇದೆ. ಟ್ರಾನ್ಸ್ಪೋರ್ಟಿಂದವ್ರು ಆಯಿತು, ಆಮೇಲೆ ನಮ್ಮ ಡ್ರೈವರ್ಗಳು ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ವಿಧಿ ಇಲ್ಲ ಗುರು. ಈಗ ನೋಡಿ, ಒಂದು ಗಾಡಿ ಬಾಡಿಗೆ ಕಳಿಸ್ತಾ ಅಂದರೆ ಅವನು ಐದು ಸಾವಿರ ರೂಪಾಯಿ ಅವನಿಗೆ ಉಳಿತೈತೆ ಕಮಿಷನ್ನು. ಅವನು ಅದೇ ಬಾಡಿಗೆ ಹೋದ್ರೆ ಅವನಿಗೆ ಎರಡು ಸಾವಿರ ಮೂರು ಸಾವಿರ ಸಿಕ್ಕಾಪಟ್ಟೆ ಕಷ್ಟ. ಅಲ್ಲಿ ಹೋಗ್ಬೇಕು, ನಿದ್ದೆಗೆಡಬೇಕು, ಟೈಮಿಂಗ್ಸ್ ಮಾಲ್ ಇರ್ತೈತೆ, ಇನ್ನೊಂದು ಮತ್ತೊಂದು ಇರ್ತೈತೆ, ಹೊಡಿಬೇಕು, ಅಲ್ಲಿ ಪೊಲೀಸ್ನವ್ರ ಕಾಟ ಇರ್ತೈತೆ, ಆರ್ ಟಿ ಒ ಕಾಟ ಇರ್ತೈತೆ, ಕಾಟಗಳು ತಪ್ಪಿಸ್ಕೋಬೇಕು, ಅಷ್ಟೆಲ್ಲ ಟೆನ್ಷನ್ ಇರ್ತೈತೆ. ಗಾಡಿ ರನ್ ಆಗುತ್ತೆ, ಟೈರ್ ಸವಿಯುತ್ತೆ, ಸರ್ವಿಸಿಗೆ ಬೇಗ ಬರುತ್ತೆ. ಕೂತ್ಕೊಂಡಿದ್ದ ಜಾಗದಲ್ಲೇ ಐದಾರು ಸಾವಿರ ರೂಪಾಯಿ ಕಮಿಷನ್ ಬರುತ್ತೆ ಅಂದರೆ ಯಾವ ಡ್ರೈವರ್ ಬಿಡ್ತಾನೆ, ಯಾವ ಬ್ರೋಕರ್ ಬಿಡ್ತಾನೆ, ನೀವೇ ಹೇಳಿ ಹೋಗಲಿ. ಪ್ರಾಬ್ಲಮ್ ಹಿಂಗೈತೆ, ಸರಿನಾ? ಅರ್ಥ ಮಾಡ್ಕೊಳ್ಳಿ ನೀವು. ಈಗ ನಾನೇನೋ ಅಂತೀನಿ, ನನ್ನ ಮಗ ಏನೋ ಹೊಟ್ಟೆವ್ರಿಗೆ ಹೇಳ್ತಾನೆ ಗಾಡಿಗಳು ಮಾಡ್ಕೊತಾರೆ ಅಂತ, ಇವನು ಮಾತ್ರ ಆರಾಮಾಗಿ ಹೊಡಿತಾವನೆ ಅಂತ ನೀವು ಅನ್ಕೋಬೋದು. ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, ಸರಿನಾ? ನಿಮಗೆ ಬೇರೆ ಯಾರು ಇಷ್ಟು ನೀಟಾಗಿ ಹೇಳಿದಾರೋ ಇಲ್ವೋ ಗೊತ್ತಿಲ್ಲ. ನೋಡಿ ಹಿಂಗಿದೆ ಪರಿಸ್ಥಿತಿಗಳು ಮಾರ್ಕೆಟಲ್ಲಿ. ನಿಜವಾಗ್ಲೂ ಗುರು ನಾನು ಹೇಳ್ತಿಲ್ವಾ, ಪರ್ಫೆಕ್ಟಾಗಿ ಬಾಡಿಗೆ ಕೊಟ್ಟರೆ ಒಬ್ಬೊಬ್ಬನು ಹದಿನೈದು ಇಪ್ಪತ್ತು ಗಾಡಿ ಕಣ್ಣು ಮುಚ್ಕೊಂಡು ಮೇಂಟೈನ್ ಆರಾಮಾಗಿ ಮೇಂಟೈನ್ ಮಾಡಿಕೊಂಡು, ಈ ಸೂರ್ಯ ವಂಶನ ಯಾವುದೋ ಪಿಕ್ಚರಲ್ಲಿ ಒಂದು ಹಾಡಲ್ಲಿ ಇದಾಗ್ಬಿಡ್ತದೆ ನೋಡಿ, ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕೆಂದರೆ ಮೊನ್ನೆ ಸ್ಯಾಂಪಲ್ಲಾಗಿ ಹೇಳ್ತೀನಿ ಕೇಳಿ ನಿಮಗೆ, ಬೆಂಗಳೂರಿಂದ ವಿಶಾಖಪಟ್ಟಣಂಗೆ ಲೋಡ್ ಮಾಡಿದೆ, ಸರಿನಾ? ಏಳು ಪಾಯಿಂಟು ಅನ್ಲೋಡಿಂಗ್ ಪಾಯಿಂಟು ಏಳು ಸ್ಕೂಲ್ದು ವೆಯ್ಟ್ ಬಂದುಬಿಟ್ಟು ಒಂದು ಎರಡು ಟನ್ ಬರ್ತೈತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಮಾತಾಡಿದೆ. ಮೂರು ದಿನ ಆಗೋದು, ನಾನು ಕಷ್ಟಪಟ್ಟು ಒಂದು ದಿನದಲ್ಲೇ ಅನ್ಲೋಡ್ ಮಾಡಿದೆ ಗುರು. ಎಷ್ಟು ಮಿಕ್ತು ಗೊತ್ತಾ ದುಡ್ಡು? ಹದಿನೈದು ಸಾವಿರ ರೂಪಾಯಿ ನಂದಲ್ಲ ಅಂತ ದುಡ್ಡು ತೆಗ್ದಿಕ್ಬಿಟ್ಟೆ. ಅಂದರೆ ಮಿಕ್ಕಿದ್ದು ಹದಿನೇಳು ಸಾವಿರ. ಅದರಲ್ಲಿ ನನಗೆ ಊಟಕ್ಕೆ ಖರ್ಚಿಗೆಲ್ಲ ತೆಗ್ದಿಕ್ಕೊಂಡು ಹದಿನೈದು ಸಾವಿರ ರೂಪಾಯಿ ಮನೆಗೆ ಹಾಕ್ಬಿಟ್ಟೆ. ನನಗೆ ಅಲ್ಲಿ ಖರ್ಚಿಗೆ ಎಲ್ಲ ಬೇಕಲ್ಲ ಊಟಕ್ಕೆಲ್ಲ, ಅದು ಇಟ್ಕೊಂಡು ಹಾಕಿದ್ದೀನಿ. ಅದೇ ಬಾಡಿಗೆನ ಇನ್ನೊಬ್ಬ ಹುಡುಗನ್ ಕಳಿಸಿದ್ದಾರೆ, ಅದೇ ವ್ಯಕ್ತಿ. ಆ ವ್ಯಕ್ತಿ ಏನು ಮಾಡಿದ್ದಾನೆ, ಸೇಮು ಏಳು ಪಾಯಿಂಟುಕ್ಕಿಂತ ಹದಿಮೂರು ಪಾಯಿಂಟ್ಗೆ ಹೋಗಿ ಅನ್ಲೋಡ್ ಮಾಡ್ಕೊಂಡು ಬಂದವನೆ. ಅವರಿಗೆಷ್ಟು? ಇಪ್ಪತ್ತು ಸಾವಿರ ರೂಪಾಯಿ. ಅವ್ರು ಮಾತಾಡಿಲ್ಲ, ಹಂಗೆ ಹೋಗಿದ್ದಾರೆ. ಏನೇ ಮಾತಾಡ್ರಿ ಹತ್ತೊಂಬತ್ತು ಸಾವಿರಕ್ಕೆ ಹೋಗೋರೆ, ಹದಿನೆಂಟು ಸಾವಿರಕ್ಕೆ ಹೋಗೋರೆ, ಹೋಗ್ತೀರೆ ಹೋಗು, ಇಲ್ಲ ಬೇರೆ ಗಾಡಿ ಕಳಿಸ್ತೀನಿ ಅಂತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಬಾಡಿಗೆಗಳಿಲ್ಲ, ಹೋಗ್ಬಿಡೋಣ ಅಂತ ಹೋಗ್ತಾರೆ. ನೋಡಿ ಹಿಂಗೆ ಆಗ್ತಾಯಿದೆ. ಓ ವಿಡಿಯೋ ಬೇರೆ ತುಂಬ ಲೆಂತಿ ಆಗ್ತಾಯಿದೆ. ಬನ್ನಿ, ಇನ್ನೇನು ಈ ವಿಡಿಯೋ ಫುಲ್ ನೈಟತ್ತೆ ಇದಾಗೋದು. ಟೈಮ್ ಆಲ್ರೆಡಿ ನಿಮ್ಗೆ ಕಾಣ್ತಿಲ್ಲ ಅನ್ಸುತ್ತೆ, ಹನ್ನೆರಡು ಮೂವತ್ತ್ಮೂರು.
ನೋಡಿ, ಅಲ್ಲೇ ಐವತ್ತೆರಡು ಅಂದರೆ ಇದು ಬಂಕಿಂದ ಝೀರೋ ಮಾಡಿರೋದು. ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಹೊಡೆದಿದ್ದೀನಿ. ಏನೇ ಇಲ್ಲ ಅಂದರೂ ಒಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ರನ್ ಮಾಡಿದ್ದೀನಿ ಗುರು ಆಲ್ರೆಡಿ. ನನ್ನ ಲೆಕ್ಕದ ಪ್ರಕಾರ ಕರೆಕ್ಟಾಗಿ ಇನ್ನೂರ ಐವತ್ತ ಎಂಟು ಕಿಲೋಮೀಟ್ರ್ ಇದೆ ಹೈದ್ರಾಬಾದು. ಅವ್ರ ಲೊಕೇಶನ್ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ, ಹೈದ್ರಾಬಾದು ಅಷ್ಟು ತೋರಿಸ್ತಾ ಇದೆ. ವಿಜಯವಾಡ ಹೋದರೆ ವಿಜಯವಾಡದಿಂದ ಇನ್ನೂರು ಕಿಲೋಮೀಟ್ರ್ ಹೈದ್ರಾಬಾದು ಅಷ್ಟೇ. ವಿಜಯವಾಡ ಇನ್ನೇ ನಿಯರ್ ಇದ್ದೀನಿ, ಇನ್ನೊಂದು ಎಂಬತ್ತೈದು ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಂಡಿದ್ದೀನಿ. ಬೋರ್ಡ್ ಬರ್ತಾಯಿದೆ, ಇರಿ ನೋಡೋಣ, ಕರೆಕ್ಟಾಗಿ ಹೇಳ್ಬಿಡ್ತೇನೆ. ವಿಜಯವಾಡ ಅಂದಾಜಲ್ಲಿ ಹೇಳಿದೆ, ಕರೆಕ್ಟಾಗಿ ಬಂದಿದ್ದೀನಾ? ಇಲ್ಲ ಗುರು, ಅರವತ್ತ್ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ ವಿಜಯವಾಡ. ವಾವ್, ಈಗ ವಿಜಯವಾಡ ಹೋದರೆ ಇನ್ನೇನು ಆರಾಮು. ಆ ಲೆಕ್ಕಕ್ಕೆ ಹೋದರೆ ಇನ್ನೂರ ಅರವತ್ತೈದು ಅಷ್ಟೇ ಹೈದ್ರಾಬಾದು ಈಗ ಇಲ್ಲಿಂದನೇ. ಬನ್ನಿ ಸೀದಾ ಇನ್ನೊಂದು ನೂರು ಕಿಲೋಮೀಟ್ರ್ ಹೊರ್ಟ್ ಸಿಗ್ತೀನಿ. ಕಂಟಿನ್ಯೂಸ್ ವೀಡಿಯೋ ಮಾಡಿದ್ರೆ ಅರವತ್ತು ಎಪ್ಪತ್ತು ನಿಮಿಷದ ವೀಡಿಯೋ ಆಗಿಬಿಡುತ್ತೆ. ನೋಡಿ, ದಯವಿಟ್ಟು ಇನ್ಫಾರ್ಮೇಷನ್ ಒಳ್ಳೊಳ್ಳೆ ನಿಮಗೆ ಇರೋ ಕಂಟೆಂಟ್ನ ಮಾಡ್ತಿದ್ದೀನಿ, ಒಳ್ಳೊಳ್ಳೆ ಪ್ಲೇಸ್ ತೋರಿಸ್ತಾ ಇದ್ದೀನಿ, ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾರ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಬೇಕಾದ್ರೆ ನಾನು ನಂಬರ್ ಕೊಡ್ತೀನಿ, ಡೈರೆಕ್ಟಾಗಿ ಫೋನ್ ಮಾಡಿ ಕೇಳ್ಬೋದು ನನ್ನನ್ನು. ಆ ಥರ ಏನಿಲ್ಲ, ಕೊಡಲ್ಲ ಅಂತೇನಿಲ್ಲ. ಸುಮಾರು ಜನ ಡೌಟ್ ಪಟ್ಟು ಕಮೆಂಟ್ ಮಾಡಿದ್ರಿ, ಅವರಿಗೆಲ್ಲ ನಾನು ನಂಬರು ಕೊಟ್ಟಿದ್ದೀನಿ, ಸರಿನಾ? ನನ್ನ ಕೈಲಾಗೋ ಎಲ್ಪು ಮಾಡ್ತೀನಿ. ನಿಮ್ಗಳು ಗಾಡಿ ಇದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ನನ್ನ ಕೈಲಾದಷ್ಟು ಕೊಡ್ತೀನಿ ಗುರು. ನಿಮಗೆ ಕೊಡೋಕ್ಕಾಗಲಿಲ್ಲ ಅಂದ್ರೂ ಇಂಥ ಕಡೆ ಹೋಗಿ ಹಿಂಗೆ ಹಿಂಗೆ ಲೋಡ್ ಮಾಡ್ಬೋದು, ಇಷ್ಟಕ್ಕೆ ಮಾತಾಡ್ಕೋಬೋದು ಅಂತನಾರು ಹೆಲ್ಪ್ ಮಾಡೇ ಮಾಡ್ತೀನಿ. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ತರ್ತೀನಿ, ಇನ್ನೂ ಒಳ್ಳೊಳ್ಳೆ ಮಾಹಿತಿನ ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸಪೋರ್ಟ್ ಮಾಡಿ ಅಷ್ಟೇ. ಕನ್ನಡದವರು ಕನ್ನಡದವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ನೀವು ಮಾಡಿದ್ರೆ ನಿಮಗೂ ಒಳ್ಳೊಳ್ಳೆ ಮಾಹಿತಿಗಳ್ನ ನಾನು ತಿಳಿಸ್ಕೊಡ್ತೀನಿ. ಸ್ವಂತ ನನಗಾಗೋ ಅನುಭವನ ನಾನು ನಿಮ್ಮ ಮುಂದೆ ಹಂಚ್ಕೊತೀನಿ, ಇನ್ನು ಬೇರೆ ಇನ್ನೇನಿಲ್ಲ. ಆಮೇಲೆ ವೀಡಿಯೋ ಮಾಡೋಕ್ಕೆ ಬರಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ನೋಡ್ಗುರು, ಯಾರು ಫಸ್ಟೇ ಪಂಟ್ರಾಗಿರಲ್ಲ. ಹೋಗ್ತಾ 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 ಕ್ವಾಲಿಟಿನೂ ಕಂಟೆಂಟ್ ಕ್ವಾ ಇದೂ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಯೂಟ್ಯೂಬ್ ಮಾಡ್ತಾ ಇರೋದು, ಸಣ್ಣ ಪುಟ್ಟ ಏನೇ ತಪ್ಪಿದ್ರೂ ಮುಂದಕ್ಕೆ ಅದನ್ನು ಸರಿ ಮಾಡಿಕೊಂಡು ಇನ್ನೂ ಇನ್ನೂ ಚೆನ್ನಾಗಿ ವೀಡಿಯೋ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿಯಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಹೋಗಿ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಗೈಸ್, ಟೈಮ್ ಬಂದುಬಿಟ್ಟು ಆರು ಗಂಟೆ ಹದಿನೇಳು ನಿಮಿಷ ಆಗಿದೆ.
ಕಿಲೋಮೀಟ್ರ್ ಬಂದು ಮುನ್ನೂರ ಆರು ಕಿಲೋಮೀಟ್ರ್ ಹೊಡೆದಿದ್ದೀನಿ. ಇಲ್ಲಿಂದ ಇನ್ನೂ ನೂರ ಸಾರಿ ತೊಂಬತ್ತೆಂಟು ಕಿಲೋಮೀಟ್ರ್ ಐತೆ ಹೈದರಾಬಾದು. ಲೊಕೇಶನ್ ಇನ್ನೂ ಕಳಿಸ್ಲೇ ಇಲ್ಲ, ಪಾರ್ಟಿ ಫೋನು ಎತ್ತುತ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನನಗೆ ಇನ್ನೇನು ಟೆನ್ಷನ್ ಇಲ್ಲ, ಹೈದ್ರಾಬಾದಿಗೆ ಹೋಗ್ಬಿಟ್ಟು ಆಮೇಲೆ ಅವನೇನಂದ ಹೈದ್ರಾಬಾದ್ ಎಂಟ್ರಿ ಅಂತ ಹೇಳವನೆ, ಯಾವ ಊರೋ ಏನೋ ಗೊತ್ತಿಲ್ಲ. ಸುಮ್ಮನೆ ಮುಂದೆ ಹೋಗಿ ಮತ್ತೆ ಹಿಂದೆ ಬರೋಕ್ಕೆ ಭಯಂಕರ ರಿಸ್ಕು, ಮತ್ತು ಟೈಮ್ ವೇಸ್ಟು. ಆಮೇಲೆ ನೈಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳ್ತೀನಿ ನೋಡಿ. ನೋಡಿ ಟೈರ್ ಹೆಂಗೆ ಹೊಡೆದೋಗ್ಬಿಟ್ಟಿದೆ, ಓವರ್ ಫುಲ್ ಹೀಟಾಗಿ ಟೈರ್ ಫುಲ್ ಓಪನ್ ಆಗಿಬಿಟ್ಟಿದೆ. ಪ್ಯಾಚ್ ಹಾಕಿಸ್ಬೇಕು ಫುಲ್ಲು ಎಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ. ಕರೆಕ್ಟಾಗಿ ವಿಜಯವಾಡ ನಿಯರ್ ಬಂದೆ, ಒಂದು ನೂರ ನಲ್ವತ್ತು ಕಿಲೋಮೀಟ್ರ್ ಹೊಡೆದಿರ್ಬೋದು ಅಷ್ಟೇ ಗುರು. ಒಂದೇ ಸತಿ ಡಮ್ ಅಂತ. ಅಂದರೆ ಎಷ್ಟು ಬಿಸಿಯಾಗಿತ್ತು ಅಂದರೆ ಓವರ್ ಸಿಕ್ಕಾಪಟ್ಟೆ ಬಿಸಿಯಾಗ್ಬಿಟ್ಟಿತ್ತು. ನನ್ನ ಮಗ ಏನು ಮಾಡಿದ್ದ ಅಂದರೆ, ಒಂದು ನಾಲ್ಕು ದಿನದ ಹಿಂದೆ ಟ್ಯೂಬು ಕಟ್ಟಾಗ್ಬಿಟ್ಟಿತ್ತು ಅಂತ ಹೊಸ ಟ್ಯೂಬ್ ಹಾಕಿದ್ದೆ. ಜಿಪುಣು ಥರ ಮೇಲ್ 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 ಪೌಡ್ರ್ ಇಳಿಸಿದ್ರು. ಪೌಡ್ರ್ ಜಾಸ್ತಿ ಹಾಕೋರೆ ಏನೂ ಆಗಲ್ಲ, ಪೌಡ್ರ್ ಹಾಕಿಲ್ಲ ಅವನು. ನಾನು ಹೇಳಿದ್ದೀನಿ ಪೌಡ್ರ್ ಹಾಕಿದ್ದೀನಿ ಹಾಕಿದ್ದೀನಿ ಅಂತಾನೆ. ನೋಡಿ ಎಷ್ಟು ಡ್ರೈ ಆಗಿದೆ ಒಳಗಡೆ, ಹಂಗಾಗಿ ಓವರ್ ಹೀಟಾಗಿ ಇದಾಗ್ಬಿಟ್ಟಿದೆ. ಸ್ಟೆಪ್ನಿನೂ ಪೌಡ್ರಿಂಗ್ ಮಾಡಿಸಿಲ್ಲ ನಾನು, ಹಂಗಾಗಿ ಸ್ಟೆಪ್ನಿನೂ ಓವರ್ ಹೀಟ್ ಆಗ್ತೈತೆ. ಅದಕ್ಕೆ ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಹಂಗೆ ನಿಲ್ಲಿಸ್ಕೊಂಡು ಬಂದಿದ್ದೀನಿ. ಪರವಾಗಿಲ್ಲ, ಟೈಮ್ ಪಿಕಪ್ ಮಾಡಿದ್ದೀವಿ. ಆರು ಗಂಟೆ ಇಪ್ಪತ್ತು ನಿಮಿಷ ಆಗಕ್ಕೆ ಬಂದಿದೆ ನೋಡಿ. ನಿದ್ದೆ ಎಳೀತಾ ಇದೆ ಗುರು. ಮೊನ್ನೆ ಕೊಚ್ಚಿಯಿಂದ ಗುಂಟೂರಿಗೆ ಬಂದೆ, ನೈಟ್ ಫುಲ್ಲು ಗಾಡಿ ಓಡಿಸ್ಕೊಂಡು. ಅದ್ರದ್ದು ವೀಡಿಯೋ ಮಾಡೋಕ್ಕೋದೆ, ಅದು ಪಾರ್ಟಿನೂ ಜೊತೆಗೆ ಬಂದಿದ್ನಲ್ಲ, ಬಿಡಲಿಲ್ಲ. ಅಲ್ಲಿಂದ ಮಾರನೇ ದಿನ ನಿದ್ದೆ ಯಾಕೋ ಬರಲಿಲ್ಲ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಗಾಡಿ ನೈಟೆಲ್ಲ ಮೂವಿಂಗ್ ಇತ್ತು, ಅವ್ರ ಹತ್ರ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಹಂಗಾಗಿ ಸಿಕ್ಕಾಪಟ್ಟೆ ಎತ್ತಾಗ್ತೈತೆ. ಲೊಕೇಶನ್ ಕಳ್ಸಿದ್ರೆ ಅಟ್ಲೀಸ್ಟು ಹೆಂಗೋ ಕಷ್ಟಪಟ್ಟು ಹೊಡೆದ್ಬಿಟ್ಟು ಅನ್ಲೋಡ್ ಮಾಡಿ ಒಂಚೂರು ಇದು ಮೇನು ನಿದ್ದೆ ಮಾಡಲಿಲ್ಲ ಪರವಾಗಿಲ್ಲ, ಟೈರ್ ಒಂದು ರೆಡಿ ಮಾಡಿಸ್ಬೇಕು. ಈಗ ಹೊಸ ಟ್ಯೂಬ್ ತಗೋಬೇಕು. ಟ್ಯೂಬ್ ಪಕ್ಕಾ ಫುಲ್ಲು ಡ್ಯಾಮೇಜ್ ಆಗಿದೆ ಅಂತ ಗೊತ್ತು ನನಗೆ. ಡ್ಯಾಮೇಜ್ ಆಗೈತಂದ್ರೆ ಏನು ಫುಲ್ ಎರಡು ಭಾಗ ಆಗಿರುತ್ತೆ, ಸಲ ಸಲ ಅದೇ ಆಗ್ತಾ ಇರೋದು.
ಇನ್ನು ಯಾವಾಗ ಕಳಿಸ್ತಾರೋ ಏನೋ ಗೊತ್ತಿಲ್ಲ. ನೋಡೋಣ ಬನ್ನಿ, ಸೀದಾ ನಿಮಗೆ ಲೊಕೇಶನ್ ಹತ್ರ ಹೋಗೇ ಸಿಗ್ತೀನಿ. ಗುರು ಫೈನಲ್ಲು ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇದೇ ಶಾಪು. ಟಿಫನ್ ಮಾಡ್ತಾಯಿದ್ದಾರೆ. ಟಿಫನ್ ಆಗಿದ ತಕ್ಷಣ ಅನ್ಲೋಡ್ ಆಗುತ್ತೆ. ಟೈರ್ ಬೇರೆ ಹೊಡೆದೋಗೈತೆ, ಪಟ ಪಟ ಅಂತ ಅನ್ಲೋಡ್ ಮಾಡ್ಕೊಂಡು ಟೈರ್ ಹಾಕ್ಸ್ಕೋಬೇಕು, ಇಲ್ಲ ಅದನ್ನೇ ರೆಡಿ ಮಾಡಿಸ್ಬೇಕು.